Welcome to my YouTube channel. ಇವತ್ತಿಗೆ ಕಾಂತಾರ ಮೂವಿ ರಿಲೀಸ್ ಆಗಿ 11 ದಿವಸ ಆಗಿದೆ. 11 ದಿವಸದಲ್ಲಿ ನಮ್ಮ ಕಾಂತಾರ ಮೂವಿ ಏನೇನು ರೆಕಾರ್ಡ್ ಮಾಡಿದೆ ಅನ್ನೋದನ್ನು ನೋಡೋಣ, ಮತ್ತು ಬ್ರೇಕ್ ಡೌನ್ ಆಗಿದೆಯೋ ಇಲ್ಲ ಅನ್ನೋದನ್ನು ನೋಡೋಣ. ಹೊಂಬಾಳೆ ಫಿಲಿಮ್ ಮೇಕರ್ಸ್ ಅವರು 11 ದಿವಸದ ಪೋಸ್ಟರ್ ಬಿಟ್ಟಿಲ್ಲ, ಒಂದು ಫಸ್ಟ್ ವೀಕಿಂದು ಪೋಸ್ಟರ್ ಅಷ್ಟೇ ಬಿಟ್ಟಿದ್ದಾರೆ. ಫಸ್ಟ್ ವೀಕ್ನಲ್ಲಿ ಕಲೆಕ್ಟ್ ಮಾಡಿದ್ದು ಕಾಂತಾರ ಮೂವಿ 510 ಕೋಟಿ ಕಲೆಕ್ಟ್ ಮಾಡಿರುತ್ತೆ. ಎಲ್ಲ ಕಡೆ, ಎಲ್ಲ ಏರಿಯಾಸ್ ಕಡೆ ಬ್ರೇಕ್ ಡೌನ್ ಆಗಿರುತ್ತೆ. ತಮಿಳು, ಮಲಯಾಳಂ, ಹಿಂದಿ, ಕನ್ನಡ, ತೆಲುಗು ಎಲ್ಲ ಕಡೆ ಬ್ರೇಕ್ ಡೌನ್ ಆಗಿ ಈಗ ಪ್ರಾಫಿಟನ್ನು ಪಡೀತಿದೆ ಕಾಂತಾರ ಮೂವಿ. ಮತ್ತೆ ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಅವಾರ್ಡು ಪಕ್ಕ ಬರುತ್ತೆ, ಅದು ಡೌಟೇ ಇಲ್ಲ, ಇಟ್ಕೋಬೇಡಿ ಯಾರು. ಈಗಾಗಲೇ ಕಾಂತಾರ ಮೂವಿ ಎಲ್ಲ ಬ್ರೇಕ್ ಡೌನ್ ಆಗಿ ಎಲ್ಲ ಪ್ರಾಫಿಟಲ್ಲಿದೆ. ಮತ್ತೆ ಕಾಂತಾರ ಮೂವಿ 1000 ಕೋಟಿ ಕಲೆಕ್ಟ್ ಮಾಡುತ್ತಾ ಅನ್ನೋದು ಡೌಟ್ ಬರುತ್ತೆ ನಿಮಗೆಲ್ಲ. ಡೌಟ್ ಇಟ್ಕೋಬೇಡಿ, ಅದು ಬಂದೇ ಬರುತ್ತೆ 1000 ಕೋಟಿ. ಬುಕ್ ಮೈ ಶೋದಲ್ಲಿ 10 ಮಿಲಿಯನ್ ಟಿಕೆಟ್ ಸೋಲ್ಡ್ ಆಗಿದೆ. ಈ 2025ರಲ್ಲಿ 10 ಮಿಲಿಯನ್ ಟಿಕೆಟ್ ಸೋಲ್ಡ್ ಆಗಿದ್ದು ಯಾವುದೂ ಮೂವಿ ಇಲ್ಲ. ಫಸ್ಟ್ ಟೈಮ್ ನಮ್ಮ ಕಾಂತಾರ ಮೂವಿ ಒಂದು ರೆಕಾರ್ಡನ್ನು ಕ್ರಿಯೇಟ್ ಮಾಡಿದೆ ನಮ್ಮ ಕಾಂತಾರ ಮೂವಿ. ನಾರ್ತ್ ಅಮೆರಿಕದಲ್ಲಿ 4 ಮಿಲಿಯನ್ ಕ್ರಾಸಿಂಗ್ ಮಾಡಿದೆ ನಮ್ಮ ಕಾಂತಾರ ಮೂವಿ. ಇದು ಒಂಥರ ರೆಕಾರ್ಡ್ ಅನ್ಕೋಬೋದು ನಾವೆಲ್ಲ. ಮತ್ತೊಂದು ಸತಿ ಇಡೀ ಇಂಡಿಯಾನೇ ತಿರುಗಿ ನೋಡುವಂಥ ಮಾಡಿದ್ದಾರೆ ನಮ್ಮ ರಿಷಬ್ ಶೆಟ್ಟಿ ಅವರು ಕಾಂತಾರ ಮೂವಿಯಿಂದ. ಈ ಮೂವಿಗೆ ಎಷ್ಟು ಜನ ಅಪ್ರಿಷಿಯೇಟೆಡ್ ಮಾಡ್ತಿದ್ದಾರೆ ಗೊತ್ತಾ? ಟ್ವಿಟ್ಟರಲ್ಲಿ ಟ್ವೀಟ್ ಮಾಡಿ ಸಹ ಹೇಳ್ತಿದ್ದಾರೆ. ನಮ್ಮ ರಿಷಬ್ ಶೆಟ್ಟಿ ಅವರ ಹಾರ್ಡ್ ವರ್ಕನ್ನು ನೋಡಿ ಎಲ್ಲರೂ ಮೆಚ್ಚಿದ್ದಾರೆ. ನಮ್ಮ ಕನ್ನಡ ಕಾಂತಾರ ಮೂವಿಯನ್ನು ನೋಡಿ ಇದು ನಾವು ಹೆಮ್ಮೆ ಪಡುವಂಥ ವಿಷಯ ಆಗುತ್ತೆ ನಮ್ಮ ಕನ್ನಡ ಜನತೆಗೆ, ನಮ್ಮ ಕರ್ನಾಟಕ ಜನತೆಗೆ. ಇದಕ್ಕೆಲ್ಲ ಕಾರಣ ನಮ್ಮ ರಿಷಬ್ ಶೆಟ್ಟಿ ಅವರು. ಅವರಿಗೆ ನಾವು ಕೈ ಮುಗಿಯೋದ್ರಲ್ಲಿ ತಪ್ಪೇ ಇಲ್ಲ ಈ ಇಂಥ ಮೂವಿಯನ್ನು ತೆರಿಗೆ ಮಾಡುವುದರಲ್ಲಿ. ಇದಕ್ಕೆಲ್ಲ ಕಾರಣ ಅವರ ಹಾರ್ಡ್ ವರ್ಕ್. ಅವರ ಹಾರ್ಡ್ ವರ್ಕೇ ಅವರ ಸಕ್ಸಸ್ಗೆ ಮೂಲ ಕಾರಣ ಆಗುತ್ತೆ. And once again sir, big congratulation sir. ನೀವೆಲ್ಲ ಇಲ್ಲಿಗೆ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನಿತರ ವೀಡಿಯೋಸ್ ಸಲಗೆ ನಮ್ಮ ಚಾನಲ್ನ ಆಲ್ ಬಟನ್ನಲ್ಲಿ ಕ್ಲಿಕ್ ಮಾಡಿ. ಧನ್ಯವಾದಗಳು ನಮ್ಮ ಕನ್ನಡ ಜನತೆಗೆ.